ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪಹಲ್ಗಾಮ್ ದಾಳಿಯಾಗಿ ಹದಿನೈದು ದಿನ ಆಯಿತು. ಹದಿನೈದು ದಿನದ ಬಳಿಕ ಭಾರತ ಬಹಳ ಅದ್ಭುತವಾದಂತ ರೀತಿಯಲ್ಲಿ ಪ್ರತೀಕಾರವನ್ನ ತೀರಿಸಿಕೊಂಡಿದೆ. ಭಾರತ ಇಲ್ಲಿ Pakistan ದ ನಾಗರಿಕರನ್ನ ಟಾರ್ಗೆಟ್ ಮಾಡಿಲ್ಲ, ಅಲ್ಲಿಯ ಸೇನಾ ನೆಲೆಯನ್ನು ಕೂಡ ಟಾರ್ಗೆಟ್ ಮಾಡಿಲ್ಲ. ಭಾರತದ ಟಾರ್ಗೆಟ್ ಇದ್ದಿದ್ದು Pakistan ಸಾಕಿ ಸಲಹಿ ಆಶ್ರಯ ಕೊಟ್ಟು ಮುದ್ದಾಡಿ ಕೊನೆಗೆ ಬೇರೆ ದೇಶಗಳ ವಿರುದ್ಧ ಚೂ ಬಿಡ್ತಾ ಇರುವಂತ ಉಗ್ರರನ್ನ ಮಾತ್ರ. ಹೀಗಾಗಿ ಉಗ್ರರ ಕ್ಯಾಂಪ್ಗಳನ್ನೇ ಗುರಿಯಾಗಿಸಿಕೊಂಡು ಅತ್ಯಂತ ಯಶಸ್ವಿಯಾಗಿ ದಾಳಿಯನ್ನ ಮಾಡಲಾಗಿದೆ. ಹಿಂದಿನ ವಿಡಿಯೋದಲ್ಲಿ ದಾಳಿಗೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣ ವಿವರವನ್ನು ಕೊಟ್ಟಿದ್ದೆ. ಸದ್ಯ ಈ ವಿಡಿಯೋದಲ್ಲಿ ಸದ್ಯದ ಬೆಳವಣಿಗೆ ಏನು, Pakistan ಏನಾದ್ರೂ ಪ್ರತೀಕಾರಕ್ಕೆ ಪ್ಲಾನ್ ಅನ್ನ ಮಾಡ್ತಾ ಇದೆಯಾ, ಹಾಗಾದ್ರೆ ಈ ಏರ್ ಸ್ಟ್ರೈಕ್ ಇದೆಯಲ್ಲ ಇದು ಆರಂಭ ಅಷ್ಟೇನಾ ಅಥವಾ ಇಲ್ಲಿಗೆ ಮುಗ್ದು ಹೋಯ್ತಾ, ಏನ್ ಕತೆ, ಈಗಿನ ಬೆಳವಣಿಗೆ ಏನು, ಒಂದಷ್ಟು ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಒಂದು ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಬೇಕು. ಈ ಆಪರೇಷನ್ಗೆ ಇಟ್ಟಿರುವಂತಹ ಹೆಸರು operation sindoor ಎನ್ನುವಂತ ಹೆಸರನ್ನ ಇಡಲಾಗಿದೆ. ಅಂದ್ರೆ ಈ ಪಹಲ್ಗಾಮ್ ದಾಳಿಯ ಸಂದರ್ಭದಲ್ಲಿ ಇಪ್ಪತ್ತ ಆರು ಮಂದಿ ಅಮಾಯಕರು ಪ್ರಾಣವನ್ನ ಕಳ್ಕೊಂಡ್ರಲ್ಲ, ಅದರಲ್ಲಿ ಪುರುಷರೇ ಪ್ರಾಣವನ್ನ ಕಳ್ಕೊಂಡಿದ್ರು. ಕುಟುಂಬಸ್ಥರ ಎದುರುಗಡೆನೆ ಅವರೆಲ್ಲರೂ ಕೂಡ ಅತ್ಯಂತ ಭೀಕರವಾಗಿ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿತ್ತು. ತುಂಬಾ ಚಿಕ್ಕ ವಯಸ್ಸಿಗೆ ಹೆಣ್ಮಕ್ಳು ವಿಧವೆಯರಾಗ್ಬಿಟ್ಟಿದ್ರು. ಹೀಗಾಗಿ operation sindoor ಎನ್ನುವಂತ ಹೆಸರನ್ನ ಇಡುವ ಮೂಲಕ ಅಳಸಿ ಹೋದಂತ ಕುಂಕುಮವನ್ನ ಪ್ರತೀಕಾರ ತೀರಿಸಿಕೊಳ್ಳುವ ಮೂಲಕ ಮತ್ತೊಮ್ಮೆ ಹಚ್ಚುತ್ತೀವಿ ಎನ್ನುವಂತ ಸಂದೇಶವನ್ನ ಭಾರತ ಈ ಮೂಲಕ ಸಾರೋದಿಕ್ಕೆ ಹೊರಟಿದೆ. ಆ ಸದ್ಯ ಏನೆಲ್ಲ ಆಗ್ತಾ ಇದೆ ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಮಧ್ಯರಾತ್ರಿ ಒಂದು ಗಂಟೆ ನಲವತ್ತ ನಾಲ್ಕು ನಿಮಿಷದ ಸುಮಾರಿಗೆ ನಡೆದಂತ ಏರ್ ಸ್ಟ್ರೈಕ್ ಇದು. Pakistan ಊಹೆಯನ್ನು ಕೂಡ ಮಾಡಿಲ್ಲ ಅಥವಾ ಸಣ್ಣ ಯೋಚನೆಯೂ ಕೂಡ ಇರಲಿಲ್ಲ. ಕೇವಲ ಇಪ್ಪತ್ತ ಮೂರು ನಿಮಿಷದಲ್ಲಿ ಒಂದು ಗಂಟೆ ನಲವತ್ತ ನಾಲ್ಕು ನಿಮಿಷಕ್ಕೆ ಶುರುವಾಯಿತು, ಎರಡು ಗಂಟೆ ಏಳು ನಿಮಿಷಕ್ಕೆ ಈ ಆಪರೇಷನ್ ಮುಕ್ತಾಯ ಆಗೋಯ್ತು. ಇಪ್ಪತ್ತ ಮೂರು ನಿಮಿಷದಲ್ಲಿ ಒಂಬತ್ತು ಒಂಬತ್ತು ಉಗ್ರರ ಕ್ಯಾಂಪ್ಗಳನ್ನ ಉಡಾಯಿಸುವಂತ ಕೆಲಸವನ್ನ, ಧ್ವಂಸಗೊಳಿಸುವಂತ ಕೆಲಸವನ್ನ ಮಾಡಲಾಯಿತು. ಸದ್ಯಕ್ಕೆ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ನೂರು ಉಗ್ರರ ತಲೆ ಛಿದ್ರ ಛಿದ್ರ ಆಗಿದೆ ಅಂತ ಹೇಳಿ ಆ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿಯೂ ಕೂಡ ಆಗುವಂತ ಸಾಧ್ಯತೆ ಇದೆ. ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ. ಈಗಿನ ಬೆಳವಣಿಗೆ ವಿಚಾರಕ್ಕೆ ಬರೋದಾದ್ರೆ Pakistan ಇದನ್ನ ತಿರಸ್ಕರಿಸಿಲ್ಲ, ಇದನ್ನ ಒಪ್ಕೊಂಡಿದೆ. ಹೌದು, ನಮ್ಮ ಮೇಲೆ ಭಾರತದಿಂದ ದಾಳಿ ಆಗಿದೆ ಅಂತ ಹೇಳಿ Pakistan ಹೇಳ್ತಾ ಇದೆ. ಒಂದು ನಾಲ್ಕೈದು ಕಡೆಗಳಲ್ಲಿ ಕ್ಷಿಪಣಿ ಒಂದು ಬಿದ್ದಿದೆ, ಹೆಚ್ಚಿನ ಹಾನಿಯನ್ ಆಗಿಲ್ಲ. ಭಾರತ ಮಸೀದಿಯನ್ನ ಟಾರ್ಗೆಟ್ ಮಾಡಿಕೊಂಡು ದಾಳಿಯನ್ನ ಮಾಡಿದೆ, ಜೊತೆಗೆ ನಮ್ಮ ನಾಗರಿಕರನ್ನು ಕೂಡ ಗುರಿಯಾಗಿಸಿಕೊಂಡಿದೆ, ಅಮಾಯಕರನ್ನ ಬಲಿ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡಿದೆ. ಹೀಗಾಗಿ ಇದು ಯುದ್ಧದ ರೀತಿಯಲ್ಲಿ ಅಥವಾ ಭಾರತ ಯುದ್ಧವನ್ನ ಆರಂಭಿಸಿ ಬಿಟ್ಟಿದೆ. ನಾವಂತೂ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ನಾವಿದಕ್ಕೆ ಪ್ರತೀಕಾರವನ್ನ ತೀರಿಸಿಕೊಂಡಿಯೇ ಸಿದ್ಧ ಎನ್ನುವ ರೀತಿಯಲ್ಲಿ Pakistan ಬಡಬಡಾಯಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಆದ್ರೆ Pakistan ಹಾಗಾದ್ರೆ ಪ್ರತೀಕಾರವನ್ನ ತೀರಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತಾ ಎನ್ನುವಂತ ವಿಚಾರವನ್ನ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಇಲ್ಲಿ ಭಾರತ Pakistan ದ ನಾಗರಿಕರನ್ನ ಟಾರ್ಗೆಟ್ ಮಾಡಿಲ್ಲ, ಅಲ್ಲಿಯ ಸೇನಾ ನೆಲೆಯನ್ನ ಟಾರ್ಗೆಟ್ ಮಾಡಿಲ್ಲ. ಇಲ್ಲಿ ಹಾಗೆ ಇನ್ನೊಂದು ವಿಚಾರವನ್ನು ಕೂಡ ನಾವಿಲ್ಲಿ ಹೇಳಬೇಕಾಗತ್ತೆ. ಭಾರತ ಈಗ ಕೊಟ್ಟಿರುವಂತ ತಿರುಗೇಟಿದೆಯಲ್ಲ, ಇದಕ್ಕಿಂತ ಜಾಸ್ತಿ ಇನ್ನೇನು ಕೂಡ ಮಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇದಕ್ಕಿಂತ ಜಾಸ್ತಿ ಇನ್ನೇನೇ ಮಾಡಿದ್ರು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ Pakistan ತನ್ನನ್ನ ತಾನು ಸಂತ್ರಸ್ತ ರಾಷ್ಟ್ರ ಅಂತ ಹೇಳಿ ಬಿಂಬಿಸಿಕೊಳ್ತಾ ಇತ್ತು, ಅಥವಾ ಅನುಕಂಪವನ್ನ ಗಿಟ್ಟಿಸಿಕೊಳ್ಳುವಂತ ಪ್ರಯತ್ನವನ್ನ ಪಡ್ತಾ ಇತ್ತು. ಆ ಕಾರಣಕ್ಕಾಗಿ ಭಾರತ ಸೇನಾ ನೆಲೆಯನ್ನ ಟಾರ್ಗೆಟ್ ಮಾಡಿಲ್ಲ, ಅಲ್ಲಿಯ ನಾಗರಿಕರಿಗೆ ಸಣ್ಣ ಗಾಯ ಆಗೋದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಟಾರ್ಗೆಟ್ ಇದ್ದಿದ್ದು Pakistan ಮುದ್ದಾಡ್ತಾ ಇರುವಂತ ಆ ಉಗ್ರರ ಮೇಲೆ ಮಾತ್ರ. ಹೀಗಾಗಿ ಆ ಟಾರ್ಗೆಟ್ ಅತ್ಯಂತ ಯಶಸ್ವಿಯಾಗಿದೆ. ಈಗ Pakistan ಏನಾದ್ರೂ ಪ್ರತೀಕಾರ ತೀರಿಸ್ಕೊಳ್ಳುತ್ತೆ ಅಂತ ಆದ್ರೆ ಏನಾಗ್ಬಿಡುತ್ತೆ ಅಂದ್ರೆ, ಭಾರತ ಏನಾದ್ರೂ ಅವರ ನಾಗರಿಕರನ್ನ ಗುರಿಯಾಗಿಸ್ಕೊಂಡು ದಾಳಿ ಮಾಡಿದ್ರೆ ಅಥವಾ ಸೇನಾ ನೆಲೆಯನ್ನ ಗುರಿಯಾಗಿಸ್ಕೊಂಡು ದಾಳಿ ಮಾಡಿದ್ರೆ Pakistan ಪ್ರತೀಕಾರ ತೀರಿಸ್ಕೊಳ್ಳೋದ್ರಲ್ಲಿ ಒಂದು ಅರ್ಥ ಇರ್ತಾ ಇತ್ತು. ಆದ್ರೆ ಈಗ ಪ್ರತೀಕಾರ ತೀರಿಸ್ಕೊಳ್ತೀವಿ ಅಂತ ಬಂತು ಅಂತ ಆದ್ರೆ ತನ್ನ ಒಳಗೆ ಇರುವಂತ ಉಗ್ರರನ್ನ Pakistan ಸಮರ್ಥನೆ ಮಾಡಿಕೊಂಡ ಹಾಗೆ, ಉಗ್ರರ ಸಾವಿಗೆ Pakistan ಪ್ರತೀಕಾರವನ್ನ ತೀರಿಸಿಕೊಂಡ ಹಾಗೆ, ಅಲ್ಲಿಗೆ Pakistan ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆತ್ತಲಾಗೋದ್ರಲ್ಲಿ ಅನುಮಾನವೇ ಇಲ್ಲ. ಅಂದರೆ ಈಗ ಪ್ರತೀಕಾರ ತೀರಿಸ್ಕೊಳ್ತೀವಿ ಅಂತ ಹೊರಟ್ರೆ, ಹೋ ಉಗ್ರರು ಸಾವನ್ನಪ್ಪಿದ್ದಕ್ಕೆ Pakistan ಈಗ ನಿಗಿ ನಿಗಿ ಕೆಂಡವಾಗಿಬಿಟ್ಟಿದೆ ಎನ್ನುವ ರೀತಿಯಲ್ಲಿ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ Pakistan ಬೆತ್ತಲಾಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇಷ್ಟಾಗಿದೆ, ಇಷ್ಟು ಬೆಳವಣಿಗೆ ಆಗಿದೆ. ಇನ್ನು ಸ್ವಲ್ಪ ಹೊತ್ತಿಗೆ Pakistan ದಲ್ಲೂ ಕೂಡ ಸಭೆ ಇದೆ, ಅಲ್ಲಿ ಯಾವ ನಿರ್ಣಯ ತೆಗೆದುಕೊಳ್ತಾರೆ ಏನು ಅಂತ ಕಾದು ನೋಡಬೇಕಾಗಿದೆ. Pakistan ಏನಾದ್ರೂ ಪ್ರತೀಕಾರ ತೀರಿಸ್ಕೊಳ್ತೀವಿ ಅಂತ ಬಂದ್ರೆ ಭಾರತ ಅದಕ್ಕೆ ಇನ್ನೂ ಉಗ್ರ ರೂಪದಲ್ಲಿ ತಿರುಗೇಟ್ ಕೊಡೋದ್ರಲ್ಲಿ ಯಾವುದೇ ಅನುಮಾನ ಕೂಡ ಇಲ್ಲ. ಹೀಗಾಗಿ ಸದ್ಯ Pakistan ಏನ್ ಮಾಡ್ತಾ ಇದೆ, ಬಹಳ ದಿನಗಳಿಂದ ಎಲ್ ಒ ಸಿಯಲ್ಲಿ ಅಪ್ರಚೋದಿತ ಗುಂಡಿನ ದಾಳಿಯನ್ನ Pakistan ಮಾಡ್ತಾನೆ ಇತ್ತು. ಇದೀಗ ಅಪ್ರಚೋದಿತ ಗುಂಡಿನ ದಾಳಿಯನ್ನ ಇನ್ನಷ್ಟು ತೀವ್ರವಾಗಿಸಿದೆ. ಅಂದ್ರೆ ತನ್ನ ಮುಖವನ್ನ ಉಳಿಸಿಕೊಳ್ಳುವಂತ ಪ್ರಯತ್ನವನ್ನ ಪಡ್ತಾ ಇದೆ. ಈ ಕಾರಣಕ್ಕಾಗಿ ಗುಂಡಿನ ದಾಳಿ ತೀವ್ರವಾಗಿದೆ, ಗುಂಡಿನ ಸುರಿಮಳೆಯನ್ನೇ ಸುರಿತಾ ಇದೆ, ಶೆಲ್ ದಾಳಿಯನ್ನ ಕೂಡ ಆರಂಭಿಸಿದೆ. ಭಾರತದ ಏಳು ನಾಗರಿಕರು ಅಮಾಯಕರು ಮತ್ತೊಮ್ಮೆ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ನೋಡಿ, ಇವರ ದುಷ್ಟ ಬುದ್ಧಿಗೆ, ಇವರ ಹೇಸಿಗೆ ತಿನ್ನುವಂತ ಕೆಲಸಕ್ಕೆ ಭಾರತ ನೋಡಿಯಲ್ಲಿ ಯಾವ ನಾಗರಿಕರನ್ನ ಗುರಿಯಾಗಿಸಿಲ್ಲ, ಯಾವ ಅಮಾಯಕರ ಮೇಲೂ ಕೂಡ ದಾಳಿ ಮಾಡಿಲ್ಲ. ದಾಳಿ ಮಾಡಿದ್ಯಾರನ್ನ? ರಣರಾಕ್ಷಸರ ಮೇಲೆ ಮಾತ್ರ. ಆದ್ರೆ ಇದೇ Pakistan ದ ದುಷ್ಟ ಬುದ್ಧಿ ನೋಡಿ ಭಾರತದ ನಾಗರಿಕರ ಮೇಲೆ ದಾಳಿ ಮಾಡಿದೆ. ಯಾವುದೇ ತಪ್ಪು ಮಾಡದಂತಹ ಗಡಿ ಭಾಗದಲ್ಲಿ ಇದ್ದಂತಹ ಏಳು ಮಂದಿ ಇದೀಗ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಹೀಗಾಗಿ ಭಾರತ ಆ ಎಲ್ ಒ ಸಿ ಭಾಗದಲ್ಲೂ ಕೂಡ ಪಾಕ್ ಸೇನೆಗೆ ಸರಿಯಾದ ರೀತಿಯಲ್ಲಿ ತಿರುಗೇಟನ್ನ ಕೊಡಬೇಕಾಗತ್ತೆ. ಸದ್ಯ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಪಾಕ್ ಸೇನೆಯಲ್ಲೂ ಕೂಡ ಒಂದಷ್ಟು ಮಂದಿ ಸಾವನ್ನಪ್ಪಿದ್ದಾರೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ನೋಡೋದಕ್ಕೆ ಸಂಬಂಧಪಟ್ಟಾಗ ಇನ್ನಷ್ಟು ಅಪ್ಡೇಟ್ ಬರಬೇಕಿದೆ. ಒಟ್ಟಾರೆಯಾಗಿ ಏಳು ಮಂದಿ ಇದೀಗ ಪ್ರಾಣ ಕಳ್ಕೊಂಡಿದ್ದಾರೆ. ಪ್ರತೀಕಾರಕ್ಕೆ ಯಾವುದೇ ಹಾದಿಯೂ ಕೂಡ ಇಲ್ಲದಂತ ಕಾರಣಕ್ಕಾಗಿ Pakistan ಇಂಥದ್ದೊಂದು ಮಾರ್ಗವನ್ನ ಅನುಸರಿಸ್ತಾ ಕಾಣಿಸ್ತಾ ಇದೆ. ಯಾಕಂದ್ರೆ Pakistan ದ ಸೇನೆಯ ವಿರುದ್ಧ Pakistan ದ ಒಳಗಡೆಯ ಆಕ್ರೋಶ, ಅಲ್ಲಿ ಸಿಟ್ಟು ಎಲ್ಲವೂ ಕೂಡ ಭುಗಿಲೇಳ್ತಾ ಇದೆ. ಹೀಗಾಗಿ ಭಾರತ ದಾಳಿ ಮಾಡಿದಾಗ ದೇಶದ ಒಳಗಡೆ ನುಗ್ಗಿ ದಾಳಿ ಮಾಡಿದ ಸಂದರ್ಭದಲ್ಲಿ ನಾವು ಸುಮ್ಮನೆ ಕುತ್ಕೊಳ್ಬಾರ್ದು ಎನ್ನುವ ಕಾರಣಕ್ಕಾಗಿ ಇದೀಗ ಅಪ್ರಚೋದಿತ ಗುಂಡಿನ ದಾಳಿಯನ್ನ ಇನ್ನಷ್ಟು ತೀವ್ರಗೊಳಿಸಿದ ಹಾಗೆ ಕಾಣಿಸ್ತಾ ಇದೆ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗ್ತಾ ಇದೆ. ನೋಡ ಮುಂದೆ ಏನು ಎತ್ತ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಇನ್ನು ಭಾರತ ಕಡೆಯಿಂದಲೂ ಕೂಡ ಸ್ವಲ್ಪ ಹೊತ್ತಿಗೆ ಸೇನಾ ಅಧಿಕಾರಿಗಳು ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ. ಪ್ರೆಸ್ ಮೀಟ್ ನಲ್ಲಿ ಇನ್ನಷ್ಟು ಕ್ಲಾರಿಟಿಯನ್ನ ಕೊಡ್ತಾರೆ. ಹೇಗೆ ದಾಳಿ ಆಯ್ತು, ಯಾವ ರೀತಿಯಾಗಿ ಪ್ಲಾನ್ ಅನ್ನ ಮಾಡಿದ್ವಿ, ಯಾವ ರೀತಿ ರಫೇಲ್ ಸೇರಿದಂತೆ ಇನ್ನು ಯಾವುದನ್ನ ಬಳಸಲಾಗಿತ್ತು, ಯಾವ ರೀತಿಯಾಗಿ ಕ್ಷಿಪಣಿ ದಾಳಿ ಆಯಿತು, ಅದೆಲ್ಲವೂ ಮಾಹಿತಿಯು ಕೂಡ ಇನ್ನಷ್ಟೇ ಬರಬೇಕಿದೆ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ. ಭಾರತ ಮತ್ತೆ ಮತ್ತೆ ಕ್ಲಾರಿಟಿ ಕೊಡ್ತಾ ಇದೆ, ನಾವು Pakistan ದ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡಿಲ್ಲ, ಕೇವಲ ಉಗ್ರ ನೆಲೆಗಳ ಮೇಲೆ ಮಾತ್ರ ದಾಳಿಯನ್ನ ಮಾಡಿದ್ದೇವೆ ಅಂತ ಹೇಳಿ. ಈಗ ಅಗೇನ್ ದಾಳಿಯ ವಿಚಾರಕ್ಕೆ ಬರೋದಾದ್ರೆ, ಭಾರತ ಹದಿನೈದು ದಿನಗಳಿಂದ ಬಹಳ ನೀಟಾಗಿ ಪ್ಲಾನ್ ಮಾಡ್ತಾ ಇತ್ತು. ಈ ಕಾರಣಕ್ಕಾಗಿ ಮೂರು ಸೇನಾಪಡೆಗಳ ಮುಖ್ಯಸ್ಥರ ಜೊತೆಗೆ ಮತ್ತೆ ಮತ್ತೆ ಪ್ರಧಾನಿ Narendra modi ಮೀಟಿಂಗ್ ಅನ್ನ ಮಾಡ್ತಾ ಇದ್ರು. ಅಜಿತ್ ದೋವಲ್ ಜೊತೆಗೂ ಕೂಡ ಚರ್ಚೆ ನಡೆಸ್ತಾ ಇದ್ರು. ಕೊನೆಗೆ ಸೇನೆಗೆ ಪರಮಾಧಿಕಾರವನ್ನ ಕೊಟ್ಟಿದ್ರು, ನೀವು ಏನು ಬೇಕಾದ್ರೂ ಮಾಡಿ, ನಿಮಗೆ ನಾವು ಸಾಥ್ ಕೊಡ್ತೇವೆ, ಅಥವಾ ನೀವು ಆರ್ಡರ್ ತೆಗೆದುಕೊಳ್ಳುವಂತ ಅವಕಾಶವೂ ಕೂಡ ಇಲ್ಲ ಅಂತ ಹೇಳಿ ಸೇನೆಗೆ ಪರಮಾಧಿಕಾರ ಸಿಗ್ತಾ ಇದ್ದ ಹಾಗೆ ಸೇನೆ ನೀಟಾಗಿ ಪ್ಲಾನ್ ಮಾಡುತ್ತೆ. ಸೇನೆ ಮೊದಲು ಪ್ಲಾನ್ ಮಾಡ್ಕೊಂಡಿದ್ದೇನಪ್ಪಾ ಅಂದ್ರೆ, ಈ ಹಿಂದಿನ ಏನೇನು ಉಗ್ರ ದಾಳಿಗಳೆಲ್ಲವೂ ಕೂಡ ಆಗಿತ್ತು, ಮುಂಬೈ ಅಟ್ಯಾಕ್ ಆಗಿರಬಹುದು, ಪಾರ್ಲಿಮೆಂಟ್ ಅಟ್ಯಾಕ್ ಆಗಿರಬಹುದು, ಅಥವಾ ಈ ಪುಲ್ವಾಮಾ ದಾಳಿ ಆಗಿರಬಹುದು, ಇದೆಲ್ಲದಕ್ಕೂ ಕೂಡ ಒಟ್ಟಿಗೆ ನಾವು ಸೇಡನ್ನ ತೀರಿಸ್ಕೊಳ್ಬೇಕು. ಈ ಬಾರಿ ಕೇವಲ ಪಿ ಒ ಕೆಗೆ ನುಗ್ಗೋದು ಮಾತ್ರ ಅಲ್ಲ, Pakistan ದ ಒಳಗಡೆಯೇ ನುಗ್ಗಬೇಕು ಅಂತ ಹೇಳಿ ಪ್ಲಾನ್ ಅನ್ನ ಮಾಡ್ಕೊಳ್ಳುತ್ತೆ. ಹಾಗಂದ ಮಾತ್ರಕ್ಕೆ ಅದಷ್ಟು ಸುಲಭವಾ? ಸುಲಭ ಅಲ್ಲ. Pakistan ದ ಒಳಗಡೆ ಟೆರರಿಸ್ಟ್ಗಳ ನೆಲೆ ಎಲ್ಲಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಸಂಗ್ರಹಿಸಬೇಕಾಗತ್ತೆ. ಆಗ I R T O ಎನ್ನುವಂತ ಒಂದು ಸಂಸ್ಥೆ, ರಾ ರೀತಿಯಲ್ಲಿ ಒಂದು ಸಂಸ್ಥೆ ಕಾರ್ಯನಿರ್ವಹಿಸುತ್ತೆ. ಆ ಸಂಸ್ಥೆಯ ಮೂಲಕ Pakistan ದ ಒಳಗಡೆ ಈ ಗೂಢಾಚಾರಿಕೆ ರೀತಿಯಲ್ಲಿ ಮಾಡಿ ಅಲ್ಲಿ ಎಲ್ಲೆಲ್ಲಿ ಸೇ ಈ ಉಗ್ರರ ನೆಲೆಗಳಿದ್ದಾವೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಸಂಗ್ರಹಿಸಲಾಯಿತು. ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡಲಾಯಿತು, ಜಿಯೋಗ್ರಫಿಕಲಿ ಪಾಯಿಂಟ್ ಔಟ್ ಅನ್ನ ಮಾಡಲಾಯಿತು, ಎಲ್ಲೆಲ್ಲಿದೆ ಆ ಉಗ್ರರ ನೆಲೆಗಳು ಅಂತ ಹೇಳಿ ಆ ಆ ಟಾರ್ಗೆಟ್ ಅನ್ನ ನೀಟಾಗಿ ಫಿಕ್ಸ್ ಮಾಡಿಕೊಳ್ಳಲಾಯಿತು. ಅಂತಿಮವಾಗಿ Pakistan ದ ದಿಕ್ಕನ್ನ ತಪ್ಪಿಸುವಂತ ಕೆಲಸವನ್ನ ಮಾಡಬೇಕಿತ್ತು. ಆ ಕಾರಣಕ್ಕಾಗಿ ರಾಜಸ್ಥಾನ ಭಾಗದಲ್ಲಿ ಸಮರಾಭ್ಯಾಸ ನಡೀತಾ ಇದೆ. ಆ ಕಾರಣಕ್ಕಾಗಿ ಅಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಫ್ಲೈಟ್ ಯಾವುದು ಕೂಡ ಹಾರಬಾರ್ದು, ಝೀರೋ ಫ್ಲೈಟ್ ಏರಿಯಾ ಅಂತ ಹೇಳಿ ಘೋಷಣೆಯನ್ನ ಮಾಡ್ತಾರೆ. ಆದ್ರೆ ಅದು ಸಮರಾಭ್ಯಾಸಕ್ಕಲ್ಲ, ಅಲ್ಲಿ ಪ್ಲಾನ್ ಆಗ್ತಾ ಇದ್ದಿದ್ದು ಈ ರೀತಿ ಏರ್ ಸ್ಟ್ರೈಕ್ಗೆ ಸಂಬಂಧಪಟ್ಟ ಹಾಗೆ Pakistan ಅಂದ್ಕೊಳ್ಳುತ್ತೆ ಸಮರಾಭ್ಯಾಸಕ್ಕೆ ಅಂತ ಹೇಳಿ. ಮತ್ತೊಂದು ಕಡೆಯಿಂದ ಭಾರತ ಆರ್ಡರ್ ಕೊಡುತ್ತೆ ಇಡೀ ದೇಶಾದ್ಯಂತ ಮಾಕ್ ಡ್ರಿಲ್ ಅನ್ನ ಮಾಡಿ ಅಂತ ಹೇಳಿ. ಅಲ್ಲೂ ಕೂಡ Pakistan ದಿಕ್ ತಪ್ಪಿ ಬಿಡುತ್ತೆ. ಮಾಕ್ ಡ್ರಿಲ್ ಮಾಡಿದ ನಂತರ ಭಾರತ ಏನಾದ್ರೂ ಅಟ್ಯಾಕ್ ಮಾಡಬಹುದು ಅಂತ ಹೇಳಿ. ಆದ್ರೆ ಮಾಕ್ ಡ್ರಿಲ್ ಕೂಡ Pakistan ದ ದಿಕ್ಕು ತಪ್ಪಿಸುವಂತ ಉದ್ದೇಶದಿಂದಲೇ ಮಾಡಲಾಗಿತ್ತು. ಅಂತಿಮವಾಗಿ ಎಲ್ಲ ನೀಟಾಗಿ ಪ್ಲಾನ್ ಅನ್ನ ಮಾಡಿಕೊಂಡು ಮಧ್ಯರಾತ್ರಿ ಪ್ರಧಾನಿ ನರೇಂದ್ರ ಮೋದಿಯ ನಿರ್ದೇಶನದ ಮೂಲಕ ಅಜಿತ್ ದೋವಲ್ ಸೇರಿದಂತೆ ಒಂದು ಸಣ್ಣ ಟೀಮ್ಗೆ ಮಾತ್ರ ಈ ವಿಚಾರ ಗೊತ್ತಿತ್ತು. ಒಂದು ಗಂಟೆ ನಲವತ್ತ ನಾಲ್ಕು ನಿಮಿಷಕ್ಕೆ ರಫೇಲ್, ಸುಖೋಯ್, ಬ್ರಹ್ಮೋಸ್ ಇವುಗಳನ್ನ ಬಳಸಿಕೊಂಡು, ಜೊತೆಗೆ ಡ್ರೋನ್, ಫೈಟರ್ ಜೆಟ್ಗಳನ್ನು ಕೂಡ ಬಳಸಿಕೊಂಡು ವಾಯುಸೇನೆ, ನೌಕಾಪಡೆ, ಭೂಸೇನೆ ಮೂರೂ ಪಡೆಗಳ ಕೋಆರ್ಡಿನೇಷನ್ ಅಲ್ಲಿ ಅಥವಾ ಮೂರು ಪಡೆಗಳನ್ನು ಕೂಡ ಬಳಸಿಕೊಂಡು back to back back to back ಕ್ಷಿಪಣಿ ದಾಳಿಯನ್ನ ಮಾಡಲಾಯಿತು. Pakistan ಕ್ಕೆ ಸುಧಾರಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗಬಾರ್ದು ಆ ರೀತಿಯಾಗಿ. ಅಲ್ಲಿ ಒಂದಷ್ಟು ಜನ ಮಧ್ಯರಾತ್ರಿ ಓಡಾಡ್ತಾ ಇದ್ದಂಥವ್ರು ಬೆಚ್ಚಿ ಬಿದ್ದುಬಿಟ್ರು, ಏನೋ ದಾಳಿ ಆಗ್ತಾ ಇದೆ ಅಂತ ಹೇಳಿ. ಅಲ್ಲಾಹು ಅಕ್ಬರ್ ಅಂತ ಹೇಳಿ ಅವ್ರು ಘೋಷಣೆ ಕೂಗೋದು ಕೂಡ ಅದರಲ್ಲಿ ಕೇಳಿಸ್ತಾ ಇದೆ. ಒಂದಷ್ಟು ವಿಡಿಯೋಗಳಲ್ಲಿ ನೀವು ಈಗಾಗಲೇ ಗಮನಿಸಿರಬಹುದು. ಈ ರೀತಿಯಾಗಿ ಕ್ಷಿಪಣಿ ದಾಳಿ ಆಯಿತು. ಎಲ್ಲೆಲ್ಲಿ ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು ಈ ಎಲ್ ಒ ಸಿ ಸಮೀಪ ಇರುವಂತಹ ಭಾಗ, ಈ ಪಿ ಒ ಕೆಯಲ್ಲಿ ಐದು ಕಡೆಗಳಲ್ಲಿ ಐದು ಉಗ್ರರ ಕ್ಯಾಂಪ್, ಹಾಗೆ Pakistan ದ ಒಳಗಡೆ ನಾಲ್ಕು ಉಗ್ರರ ಕ್ಯಾಂಪ್. ಈ ಹಿಂದೆ ಸರ್ಜಿಕಲ್ ಸ್ಟ್ರೈಕ್ ಆದಾಗ ಅಥವಾ ಏರ್ ಸ್ಟ್ರೈಕ್ ಆದ ಸಂದರ್ಭದಲ್ಲಿ Pakistan ದ ಒಳಗಡೆ ಭಾರತೀಯ ಸೇನೆ ನುಗ್ಗಿರ್ಲಿಲ್ಲ.
ಕೇವಲ ಏನ್ ಮಾಡಿತ್ತು ಭಾರತೀಯ ಸೇನೆ ಅಂದ್ರೆ ಪಿಒಕೆಯಲ್ಲಿ ಇರುವಂತಹ ಉಗ್ರ ನೆಲೆಗಳನ್ನ ಟಾರ್ಗೆಟ್ ಮಾಡಲಾಯಿತು. ಆದ್ರೆ ಈ ಬಾರಿ Pakistan ಕ್ಕೆ ಬುದ್ಧಿ ಕಲಿಸಲೇಬೇಕು ಎನ್ನುವಂತ ಉದ್ದೇಶದಿಂದ Pakistan ದ ಒಳಗಡೆ ನುಗ್ಗುವಂತ ಕೆಲಸವನ್ನ ಮಾಡಲಾಯಿತು. ಹೀಗಾಗಿ ಮುಜಫರಾಬಾದ್ ಭಾಗದಲ್ಲಿ ಅಲ್ಲೂ ಕೂಡ ಮಸೀದಿಯನ್ನ ಧ್ವಂಸಗೊಳಿಸಲಾಗಿದೆ. ಮಸೀದಿ ಅಂದ್ರೆ ಹೆಸರಿಗಷ್ಟೇ ಮಸೀದಿ, ಅದರ ಒಳಗಡೆ ಇದ್ದಂಥವ್ರು ಬರೀ ಉಗ್ರರು. ಉಗ್ರರಿಗೆ ಟ್ರೈನಿಂಗ್ ಕೊಡುವಂತ ಕೆಲಸ ಅಲ್ಲೆಲ್ಲವೂ ಕೂಡ ಆಗ್ತಾ ಇತ್ತು. ಕೊಟ್ಲಿ ಎನ್ನುವಂತ ಭಾಗ, ಗುಲ್ಪುರ್, ಹಾಗೆ ಬಿಂಬರ್, ಹಾಗೆ ಬುರ್ಡಿಕೆ ಅತಿ ಹೆಚ್ಚು ದಾಳಿಯಾಗಿದ್ದು ಈ ಬಹವಲ್ಪುರ ಎನ್ನುವಂತ ಪ್ರದೇಶದಲ್ಲಿ. ಎಂಬತ್ತು ಎಕರೆಯಲ್ಲಿ ಮಸೀದಿ ಇತ್ತಂತೆ ಅಲ್ಲಿ. ಇನ್ನೊಂದು ಕಡೆ ಇನ್ನೂರು ಎಕರೆ ಜಾಗದಲ್ಲಿ ಕಾಂಪ್ಲೆಕ್ಸ್ ಇತ್ತು. ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ನಡೀತಾ ಇದ್ದಿದ್ದು ಉಗ್ರರಿಗೆ ಟ್ರೈನಿಂಗ್. ಇವ್ಯಾವುದೋ ಒಳಗಡೆ ಇರುವಂತ ಪ್ರದೇಶ ಅಲ್ಲ, Pakistan ದ ಪ್ರಮುಖ ನಗರ ಲಾಹೋರ್ನಿಂದ ಕೆಲವೇ ಕಿಲೋಮೀಟರ್ ಅಂತರದಲ್ಲಿ ಇದ್ದಂತಹ ಪ್ರದೇಶ, ಜನವಸತಿ ಪ್ರದೇಶ. ಜನರ ನಡುವೆಯೇ ಉಗ್ರರನ್ನ ಸಾಕಲಾಗ್ತಾ ಇತ್ತು, ಉಗ್ರರಿಗೆ ತರಬೇತಿಯನ್ನ ಕೊಡಲಾಗ್ತಾ ಇತ್ತು. ಅದೇ ರೀತಿಯಾಗಿ ಚಾಕಾರ್ಮು ಎನ್ನುವಂತ ಪ್ರದೇಶ, ಅಮ್ರು ಎನ್ನುವಂತ ಪ್ರದೇಶ, ಸಿಯಾಲ್ಕೋಟ್, ಭಾಗ್, ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ದಾಳಿ ಮಾಡಿ ಈ ರೀತಿಯಾಗಿ Pakistan ಕ್ಕೆ ಬುದ್ಧಿ ಕಲಿಸುವಂತ ಕೆಲಸವನ್ನ ಮಾಡಲಾಗಿದೆ. ಭಾರತಕ್ಕೆ ಇದು ಬಹಳ ಸವಾಲಾಗಿತ್ತು. ಸ್ವಲ್ಪ ಎಡವಟ್ಟಾದ್ರೂ ಕೂಡ ನಾಗರಿಕರ ಮೇಲೆ ಅಟ್ಯಾಕ್ ಮಾಡಿದ ಹಾಗಾಗ್ತಿತ್ತು. ಹೀಗಾಗಿ ಆ ಕ್ಷಿಪಣಿಯನ್ನ ನೀಟಾಗಿ, ಅಂದ್ರೆ ಕರೆಕ್ಟ್ ಆಗಿ ಉಗ್ರರ ಕ್ಯಾಂಪ್ಗಳ ಮೇಲೆ ಹೋಗಿ ಬೀಳಬೇಕು, ಆ ರೀತಿಯಾಗಿ ಪ್ಲಾನ್ ಅನ್ನ ಮಾಡಲಾಗಿತ್ತು. ಇನ್ನಷ್ಟೇ ಮಾಹಿತಿ ಬರಬೇಕು ಅಂದ್ರೆ ಫೈಟರ್ ಜೆಟ್ಗಳು Pakistan ದ ರಡಾರ್ನ ಕಣ್ತಪ್ಪಿಸಿ ಒಳಗಡೆ ಹೋಗಿದ್ವಾ ಅಥವಾ ಭಾರತದ ಗಡಿಯಲ್ಲಿ ಕ್ಷಿಪಣಿ ದಾಳಿಯನ್ನ ಮಾಡ್ಲಾಯ್ತಾ ಅಂತ ಹೇಳಿ ರಫೇಲ್ ಅನ್ನ ಬಳಸ್ಕೊಂಡು. ಕ್ಷಿಪಣಿ ದಾಳಿ ಅಂದ್ರೆ ಒಂದ್ ಸಾವಿರ ಕಿಲೋಮೀಟರ್, ಎರಡ್ ಸಾವಿರ ಕಿಲೋಮೀಟರ್ ದೂರದವರೆಗೂ ಕೂಡ ಹೋಗುವಂತ ಸಾಮರ್ಥ್ಯವನ್ನ ಹೊಂದಿರುತ್ತೆ. Pakistan ದ ಪಂಜಾಬ್ ಪ್ರಾಂತ್ಯ ಪ್ರಮುಖ ಪ್ರಾಂತ್ಯ, ಆ ಭಾಗದವರೆಗೂ ಕೂಡ ಕ್ಷಿಪಣಿಗಳು ಹೋಗಿದ್ದಾವೆ. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಾಗ ಇನ್ನಷ್ಟು ಕ್ಲಾರಿಟಿ ಬರಬೇಕು. ಅಂದ್ರೆ ಸೇನಾ ಮುಖ್ಯಸ್ಥರು ಅಥವಾ ಸೇನಾ ಅಧಿಕಾರಿಗಳು ಪ್ರೆಸ್ ಮೀಟ್ ಮಾಡಿ ಹೇಳಿದಾಗಷ್ಟೇ ನಮಗೆ ಡೀಟೇಲ್ ಗೊತ್ತಾಗತ್ತೆ. ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಫೈಟರ್ ಜೆಟ್ಗಳು ಒಳಗಡೆ ಹೋಗಿರ್ಲಿಲ್ಲ, ಆದ್ರೆ ಡ್ರೋನ್ಗಳನ್ನ ಒಳಗಡೆ ಕಳಿಸಲಾಗಿತ್ತು. ಹಾಗೆ ಕ್ಷಿಪಣಿಗಳನ್ನ ಗಡಿಭಾಗದಲ್ಲೇ ನಿಂತು Pakistan ದ ಮೇಲೆ ದಾಳಿಯನ್ನ ಮಾಡಲಾಯಿತು ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಸದ್ಯಕ್ಕೆ ನೂರು ಉಗ್ರರ ರುಂಡ ಛಿದ್ರ ಛಿದ್ರವಾಗಿದೆ, ಅಷ್ಟು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಸದ್ಯಕ್ಕೆ Pakistan ದಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಲಾಗಿದೆ, ಶಾಲಾ ಕಾಲೇಜುಗಳನ್ನ ಬಂದ್ ಮಾಡಲಾಗಿದೆ, ಒಂದಷ್ಟು ಏರ್ಪೋರ್ಟ್ಗಳನ್ನ ಕ್ಲೋಸ್ ಮಾಡಲಾಗಿದೆ, ಫ್ಲೈಟ್ ಹಾರಾಟವೂ ಕೂಡ ರದ್ದುಗೊಂಡಿದೆ. ಇನ್ನು ನಮ್ಮ ಕರ್ ಬೆಂಗಳೂರು ಅಥವಾ ನಮ್ಮ ಭಾರತ ವಿಚಾರಕ್ಕೆ ಬರೋದಾದ್ರೆ ಬೆಂಗಳೂರಿನಲ್ಲಿ ಬೆಂಗಳೂರಿನಿಂದ ಜಮ್ಮು ಆ ಕಡೆ ಹೋಗ್ತಿದ್ದಂಥ ಫ್ಲೈಟ್ಗಳ ಹಾರಾಟವನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಯಾಕಂದ್ರೆ ಏನ್ ಬೇಕಾದ್ರೂ ಆಗಬಹುದು ಎನ್ನುವ ಕಾರಣಕ್ಕಾಗಿ ಆ ಭಾಗದಲ್ಲೂ ಕೂಡ ಒಂದಷ್ಟು ಏರ್ಪೋರ್ಟ್ ಚಟುವಟಿಕೆ ಎಲ್ಲವನ್ನೂ ಕೂಡ ತಾತ್ಕಾಲಿಕವಾಗಿ ಸ್ತಬ್ಧಗೊಳಿಸಲಾಗಿದೆ. ಗಡಿ ಭಾಗದಲ್ಲಿ ಇನ್ನಷ್ಟು ಪರಿಸ್ಥಿತಿ ಉದ್ವಿಗ್ನ ಆಗ್ತಾ ಇದೆ, ಯಾವ ಸಂದರ್ಭದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಎನ್ನುವ ರೀತಿಯಲ್ಲಿದೆ. ಹಾಗೆ ಭಾರತ ಮತ್ತೊಮ್ಮೆ ಕ್ಲಾರಿಟಿ ಕೊಡ್ತಾ ಇದೆ, ಇದು ಆರಂಭ ಅಷ್ಟೇ. Pakistan ಏನಾದ್ರೂ ಇದಕ್ಕೆ ತಿರುಗೇಟು ಕೊಡುವಂತ ಕೆಲಸವನ್ನ ಮಾಡಿದ್ರೆ ಪ್ರತಿಕಾರವನ್ನ ತೀರಿಸ್ಕೊಳ್ತೀವಿ ಅಂತ ಹೇಳಿ ಎರಡು ಹೆಜ್ಜೆ ಮುಂದೆ ಇಟ್ರೆ ಭಾರತ ಇನ್ನೂ ಹತ್ತು ಹೆಜ್ಜೆ ಮುಂದೆ ಇಡುತ್ತೆ. Pakistan ದ ಪರಿಸ್ಥಿತಿ ಇನ್ನಷ್ಟು ಕೆಟ್ಟದಾಗತ್ತೆ, ಅಥವಾ ಪಾಪಿ Pakistan ವೇ ಕಂಪ್ಲೀಟ್ ಆಗಿ ಭೂಪಟದಿಂದ ಮಾಯವಾಗುವಂತ ಪರಿಸ್ಥಿತಿ ಕೂಡ ಉದ್ಭವ ಆಗುತ್ತೆ. ಹೀಗಾಗಿ Pakistan ಬಡಬಡಾಯಿಸೋದು ಬಿಟ್ಟರೆ ನನ್ನ ಪ್ರಕಾರ ಪ್ರತೀಕಾರ ಹಾಗೆ ಹೀಗೆ ಅಂತ ಹೇಳಿ ಮುಂದೆ ಬರುವಂತ ಸಾಧ್ಯತೆಗಳು ತೀರಾ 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 ಕಡಿಮೆ. ಸದ್ಯಕ್ಕೆ ಎಲ್ ಒ ಸಿ ಅಲ್ಲಿ ಒಂದು ಅಪ್ರಚೋದಿತ ಗುಂಡಿನ ದಾಳಿಯನ್ನ ಮಾಡಬಹುದು, ಅಲ್ಲಿ ದಾಳಿಯನ್ನ ಇನ್ನಷ್ಟು ತೀವ್ರಗೊಳಿಸಬಹುದು ಬಿಟ್ರೆ ಇನ್ನು ಭಾರತ ರೀತಿಯಲ್ಲಿ ಏರ್ ಸ್ಟ್ರೈಕು ಮತ್ತೊಂದು ಮಗದೊಂದು ಅದ್ಯಾವುದನ್ನು ಕೂಡ ಮಾಡುವಂತ ಸಾಧ್ಯತೆಗಳು ತೀರಾ ಕಡಿಮೆ ಇದೆ. ಸದ್ಯಕ್ಕಿಷ್ಟೇ ಬೆಳವಣಿಗೆ. Pakistan ದಲ್ಲಿ ತುರ್ತು ಪರಿಸ್ಥಿತಿ ಘೋಷಣೆ, ಸ್ವಲ್ಪ ಹೊತ್ತಿಗಲ್ಲಿ ಸಭೆ ನಡೆಯುತ್ತೆ. ಭಾರತದಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆಗಳಲ್ಲೂ ಕೂಡ ಆಗ್ತಾ ಇದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.